ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನದು ಐವತ್ಮೂರನೇ ನುಡಿ ಸಂಚಿಕೆ. ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇರಿಸಲು ಹರ್ಷವಿದೆ. ಕಳೆದ ಐವತ್ತೆರಡು ಸಂಚಿಕೆಗಳಲ್ಲಿ ಶರಣರ ವಚನ ವಿಚಾರಗಳನ್ನು ಒಂದಷ್ಟು ತಿಳಿಯಲು ಪ್ರಯತ್ನ ಮಾಡಿದ್ದೆವು. ತಿಳಿಸಲು ಅನುಕೂಲ ಮಾಡಿದಂತಹ Janadhwani ಯವರಿಗೆ ನನ್ನ ಅನನ್ಯ ಶರಣುಗಳು ಹಾಗೂ ಆಲಿಸಿದಂತಹ ತಮಗೂ ಕೂಡ ಧನ್ಯವಾದಗಳು. ಇಂದು ನಾವು ಗುಪ್ತ ಯೋಗಿ ಮಂಚಣ್ಣನವರ ವಚನ ವಿಚಾರವನ್ನು ತಿಳಿಯೋಣ. ಮೊದಲಿಗೆ ನಾವು ಮಂಚಣ್ಣನವರನ್ನು ಗುಪ್ತ ಯೋಗಿ ಮಂಚಣ್ಣ ಎಂದು ಏಕೆ ಕರೆಯುತ್ತಿದ್ದರು ಎನ್ನುವುದನ್ನು ಅರಿಯಲು ಪ್ರಯತ್ನ ಮಾಡೋಣ. ಬಿಜ್ಜಳನ ಭಂಡಾರದ ಕರ್ಣಿಕನಾಗಿದ್ದ ದಾಮೋದರ ಹಾಗೂ ಅವನ ಪತ್ನಿ ಮಾಯಾವಾದಿ, ಈ ದಂಪತಿಗಳ ಮಗನೇ ಮಂಚಣ್ಣ. ಇವರು ವೈಷ್ಣವ ಕುಲದವರಾಗಿದ್ದರು. ಬಹುಕಾಲ ಶರಣ ದಂಪತಿಗಳಿಗೆ ಮಕ್ಕಳಾಗಿರಲಿಲ್ಲ. ಶಿವನನ್ನ ಪೂಜೆ ಮಾಡಿದರೆ ಮಕ್ಕಳಾಗುತ್ತದೆ ಎನ್ನುವುದನ್ನು ತಿಳಿದಂತಹ ದಾಮೋದರ ಮತ್ತು ಮಾಯಾವಾದಿ ದಂಪತಿಗಳು ಯಾರಿಗೂ ತಿಳಿಯದಂತೆ ಗುಪ್ತವಾಗಿ ಶಿವಾಲಯಕ್ಕೆ ಹೋಗಿ ಸಂತಾನವನ್ನು ಅನುಗ್ರಹಿಸುವಂತೆ ಶಿವನನ್ನ ಪ್ರಾರ್ಥನೆ ಮಾಡುತ್ತಿದ್ದರು. ಇವರ ಪ್ರಾರ್ಥನೆಗೆ ಒಲಿದಂತಹ ಶಿವನು ದಂಪತಿಗಳಿಗೆ ಪುತ್ರ ಸಂತಾನವನ್ನು ಕರುಣಿಸುತ್ತಾನೆ. ವೈಷ್ಣವ ಮತದ ಪ್ರಕಾರ ಜಾತ ಕರ್ಮಾದಿಗಳು ಎಂಟನೇ ವಯಸ್ಸಿಗೆ ಉಪನಯನವೂ ಕೂಡ ಆಗುತ್ತದೆ. ಕುಶಾಗ್ರಮತಿಯಾದಂತಹ ಮಂಚಣ್ಣನವರನ್ನು ಬಿಜ್ಜಳ ತನ್ನ ಪತ್ರ ವ್ಯವಹಾರಗಳನ್ನು ನೋಡಿಕೊಳ್ಳುವ ನಿಯೋಗಿಯಾಗಿ ನೇಮಿಸಿಕೊಳ್ಳುತ್ತಾನೆ. ಮಂಚಣ್ಣ ವೇದ ವೇದಾಂತಗಳನ್ನು, ಉಪವೇದಗಳನ್ನು, ಪುರಾಣಗಳನ್ನು, ಧರ್ಮಶಾಸ್ತ್ರಗಳನ್ನು, ಆಗಮಗಳನ್ನು ಅಭ್ಯಾಸ ಮಾಡುತ್ತಾನೆ. ವೈಷ್ಣವರಾಗಿದ್ದರೂ ಕೂಡ ಶಿವನ ಶ್ರೇಷ್ಠತೆಯನ್ನು ತಿಳಿದು ಕ್ರಮಕ್ರಮವಾಗಿ ಹರಿಭಕ್ತಿಯನ್ನು ತ್ಯಜಿಸಿ ಶಿವಭಕ್ತಿಯನ್ನು ಹೊಂದಿರುವ ಬಗ್ಗೆ ಅವರ ವಚನಗಳಲ್ಲಿ ಕಂಡುಬರುತ್ತದೆ. ಶಿವಭಕ್ತಿಯ ಮಹತ್ವವನ್ನು ತಿಳಿದಂತಹ ಮಂಚಣ್ಣನವರು ವೈಷ್ಣವ ಮತವನ್ನು ತ್ಯಜಿಸಿ ವೀರಶೈವ ಆಚಾರಗಳನ್ನು ಅಳವಡಿಸಿಕೊಂಡು ಗುಪ್ತವಾಗಿ ಲಿಂಗಧಾರಣೆ ಹೊಂದಿ ಶಿವಪೂಜೆಯನ್ನು ಮಾಡುತ್ತಿರುತ್ತಾರೆ. ಒಮ್ಮೆ ಇವರ ಮನೆಯ ಮಾಳಿಗೆಯ ಮೇಲಿನ ಕಿಂಡಿಯಿಂದ ಧೂಪದ ಹೊಗೆ ಬರುತ್ತಿದ್ದುದನ್ನು ಗಮನಿಸಿದಂತಹ ವೈಷ್ಣವನೋರ್ವನು ಅನುಮಾನಗೊಂಡು ಕಿಂಡಿಯಿಂದ ನೋಡುತ್ತಾನೆ. ಮಂಚಣ್ಣ ದಂಪತಿಗಳು ಶಿವಲಿಂಗ ಪೂಜಾ ನಿರತರಾಗಿರುವುದನ್ನು ನೋಡಿ ವೈಷ್ಣವ ಕುಲದವರ ಗಮನಕ್ಕೆ ತಂದು ಬಿಡುತ್ತಾನೆ. ಮಂಚಣ್ಣನ ದಂಪತಿಗಳ ಗುಪ್ತ ಭಕ್ತಿ ಬಯಲಾಗಿ ಬಿಡುತ್ತದೆ. ಮುಂದೆ ಶರಣರ ಕುಲದಲ್ಲಿ ಮಂಚಣ್ಣನವರನ್ನು ಗುಪ್ತಯೋಗಿ ಮಂಚಣ್ಣ ಎಂದೇ ಖ್ಯಾತರಾಗಿ ಬಿಡುತ್ತಾರೆ. ಮಂಚಣ್ಣ ತದನಂತರ ಬಹಿರಂಗವಾಗಿಯೇ ಅನುಭವ ಮಂಟಪದ ಕಾರ್ಯಕಲಾಪಗಳಲ್ಲಿ ಭಾಗಿಯಾಗುತ್ತಾನೆ. ಅನೇಕ ವಚನಗಳನ್ನು ಬರೆದು ಅನೇಕ ವಿಚಾರಗಳನ್ನು ಜಗತ್ತಿಗೆ ನೀಡಿದ್ದಾನೆ. ಗುಪ್ತಯೋಗಿ ಮಂಚಣ್ಣನವರ ಕೆಲವು ವಚನಗಳನ್ನು ಗಮನಿಸೋಣ. ಅವರು ಜ್ಞಾನಿಯೊಡನೆ ಸಂಬಂಧ ಹೇಗಿರುತ್ತದೆ ಎನ್ನುವುದನ್ನು ತಮ್ಮ ವಚನದಲ್ಲಿ ಬಹಳ ಚೆನ್ನಾಗಿ ನಿರೂಪಿಸಿದ್ದಾರೆ. ಈ ವಚನ ಅವರ ಜ್ಞಾನದ ಸ್ತರವನ್ನು ಹಾಗೂ ಅವರ ಅರಿವಿನ ಬೆಳಕನ್ನು ನಮಗೆ ತೋರ್ಪಡಿಸುತ್ತದೆ. ವಚನ ಹೀಗಿದೆ: ಸರ್ವಜ್ಞಾನಿ ಸಂಬಂಧಿಯ ಇರವು ಕಿರಣದೊಳಗಣ ಸುರಂಗದಂತೆ, ಸುರಭಿಯೊಳಗಣ ನವನೀತದಂತೆ, ಬೀಜದೊಳಗಣ ವೃಕ್ಷದಂತೆ, ಸಾಧಕರಲ್ಲಿ ತೋರುವ ಸಂಕಲ್ಪದಂತೆ, ಸಾತ್ವಿಕರಲ್ಲಿ ತೋರುವ ವಿಲಾಸಿತದಂತೆ, ಅಗ್ನಿಯಲ್ಲಿ ಹೊರಹೊಮ್ಮುವ ತೆರವು ಕೆಡದೆ ಉಡುಗಿ ತೋರುವ ಬೆಳಗಿನಂತೆ, ತೆರಹಿಲ್ಲದ ಭಾವ ವೇದಕ್ಕೆ ಆತೀತ, ಶಾಸ್ತ್ರಕ್ಕೆ ಅಗಮ್ಯ, ಪುರಾಣಕ್ಕೆ ಅಗೋಚರ, ಪುಣ್ಯದ ಪಟಲ ದಗ್ಧ ನಾಮನಾಶ ನಾರಾಯಣ ಪ್ರಿಯ ರಾಮನಾಥನಲ್ಲಿ ಐಕ್ಯವಾದಂತಹ ಶರಣ. ಹೀಗೆ ಹೇಳುವ ಮೂಲಕ ಜ್ಞಾನಿಯೊಡನೆ ಶರಣನ ಸಂಘ ಅದೇಗಿದೆ ಎನ್ನುವುದನ್ನು ನಿರೂಪಿಸಿದ್ದಾರೆ. ಅವರು ಹೇಳುತ್ತಾರೆ, ಜ್ಞಾನಿ ಕಿರಣದಂತಿದ್ದರೆ ಅವನೊಡನ ಸಂಬಂಧ ಕಿರಣದೊಳಗಣ ಬಣ್ಣದಂತಿರುತ್ತದೆ ಎನ್ನುತ್ತಾರೆ. ಅದೇ ರೀತಿ ಕಾಮಧೇನುವಿನೊಳಗೆ ಅಡಕವಾಗಿರುವ ಬೆಣ್ಣೆಯಂತೆ, ಬೀಜದೊಳಗೆ ಅಡಕವಾಗಿರುವಂತಹ ವೃಕ್ಷದಂತೆ ಜ್ಞಾನಿಯೊಡನೆ ಶರಣ ಸಂಬಂಧವಿದೆ ಎನ್ನುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಸಾಧನೆಯ ಹಾದಿಯಲ್ಲಿ ಸಾಗುವವ ತಾನು ಏನು ಸಂಕಲ್ಪ ಮಾಡುತ್ತಾನೋ ಅದರಂತೆ ನಡೆಯುತ್ತಾನೆ. ಅದೇ ರೀತಿ ಸಾಧಕನು ಜ್ಞಾನಿಯಾದರೆ ಅವನೊಡನಿರುವ ಸಂಬಂಧ ಅವನ ಸಂಕಲ್ಪದಂತಿರುತ್ತದೆ ಎನ್ನುತ್ತಾರೆ. ಎಂತಹ ಉದಾಹರಣೆ ಮಂಚಣ್ಣನವರದು. ಹಾಗೆಯೇ ಮುಂದೆ ಹೇಳುತ್ತಾರೆ, ಒಬ್ಬ ಸಾತ್ವಿಕನಾದ ವ್ಯಕ್ತಿಯಲ್ಲಿ ಅಡಕವಾಗಿರುವಂತಹ ಶುದ್ಧ ಹಾಸ್ಯತ್ವದಂತೆ ಬೆಂಕಿಯ ಜ್ವಾಲೆಯು ತನ್ನ ಕೆನ್ನಾಲಿಗೆಯನ್ನು ಯಾವುದೇ ತೆರವಿಲ್ಲದೆ ಚಾಚಿಕೊಂಡಂತೆ, ಬೆಳಕು ತನ್ನ ಬೆಳಕಿನ ಕಿರಣಗಳನ್ನು ಮಧ್ಯದಲ್ಲಿ ನಿಲ್ಲಿಸದೆ ಕೊನೆಯವರೆಗೂ ಚಾಚುವಂತೆ ಜ್ಞಾನಿಯೊಡನ ಸಂಬಂಧ, ಶರಣ ಸಂಬಂಧ ಹೀಗಿರುತ್ತದೆ ಎನ್ನುತ್ತಾರೆ. ಜ್ಞಾನಿಯೊಡನೆ ಸಂಬಂಧ ಅದು ವೇದವನ್ನು ಮೀರಿಸಿದ್ದು, ಶಾಸ್ತ್ರಕ್ಕೆ ನಿಲುಕದ್ದು, ಪುರಾಣಕ್ಕೆ ಕಾಣಿಸದ್ದು ಎಂದು ಹೇಳುವ ಮೂಲಕ ಜ್ಞಾನಿಯೊಡನೆ ಸ್ನೇಹ ಅತ್ಯಂತ ಚೇತನವಾದದ್ದು, ಅದು ಎಲ್ಲವನ್ನ ಮೀರಿದ್ದು ಎಂದು ಹೇಳುವ ಮೂಲಕ ಜ್ಞಾನಿಯ ಸ್ನೇಹ ಅತ್ಯಂತ ಒಳಿತು ಎನ್ನುತ್ತಾರೆ ಗುಪ್ತ ಯೋಗಿ ಮಂಚಣ್ಣನವರು. ಪ್ರಸ್ತುತ ಸಮಾಜ ಇವರ ಮಾತುಗಳ ಬಗ್ಗೆ ಗಮನಹರಿಸಬೇಕು. ಅಜ್ಞಾನಿಗಳ ಜೊತೆ, ಅವಿವೇಕಗಳ ಜೊತೆಗಿನ ಸ್ನೇಹ ನಮ್ಮನ್ನು ಕೂಡ ಅಜ್ಞಾನದೆಡೆಗೆ ನುಗ್ಗಿ ನಮ್ಮ ಸಂಸಾರ, ನಮ್ಮ ಕುಟುಂಬ, ನಮ್ಮ ಸಮಾಜಕ್ಕೆ ಕಳಂಕ ತರುತ್ತದೆ, ಧಕ್ಕೆ ತರುತ್ತದೆ. ಹಾಗಾಗಿ ಸುಜ್ಞಾನಿಗಳ ಜೊತೆಗಿನ ಸಂಘ ಬಹಳ ಮುಖ್ಯ. ಅದು ನಮ್ಮನ್ನು, ನಮ್ಮ ಸಮಾಜವನ್ನು ಎತ್ತರದ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ಇದನ್ನು ಅರಿತು ನಡೆಯುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆಗ ಮಾತ್ರ ಶರಣರಿಗೆ, ಶರಣರ ನುಡಿಗಳಿಗೆ ಗೌರವವನ್ನು ನೀಡಿದಂತಾಗುತ್ತದೆ. ಮಂಚಣ್ಣನವರು ಜ್ಞಾನಿಯೊಡನೆ ಜ್ಞಾನಿಯಾಗುವುದರ ಜೊತೆಗೆ ಜ್ಞಾನದಂತೆ ಕ್ರಿಯೆಯೂ ಕೂಡ ಇರಬೇಕು ಎನ್ನುತ್ತಾರೆ. ಅವರು ತಮ್ಮ ಒಂದು ವಚನದಲ್ಲಿ ಅವರ ಕ್ರಿಯಾ ಜ್ಞಾನ ಸಂಬಂಧ ಹೇಗಿತ್ತು ಎನ್ನುವುದನ್ನು ತಮ್ಮ ವಚನ ಸಾಹಿತ್ಯದಲ್ಲಿ ಹೇಳಿದ್ದಾರೆ. ವಚನ ಹೀಗಿದೆ: ಎನ್ನ ಕ್ರಿಯಾಜ್ಞಾನದ ಕೂಟ ಮಡಕೆ ಮಣ್ಣಿನಂತಾಯಿತ್ತಯ್ಯ, ಭ್ರಮರ ಗಂಧದಂತ ಆಯಿತು ತಂದೆ, ಮಧುರ ವಾಣಿಯಂತೆ ಸರ ಶರಧಿಯಂತಾಯಿತ್ತಯ್ಯ, ಅಮೃತ ಅಮೃತವ ಕೂಡಿದಂತಾಯಿತ್ತಯ್ಯ, ಬೆಳಗಿನಂತೆ ಬಯಲು ಬೆಳಗಿನಂತಾಯಿತ್ತು, ಎಡೆ ಬಿಡುವಿಲ್ಲದೆ ಕಡೆ ನಡು ಮೊದಲೆನ್ನದೆ ಸಕ್ಕರೆಯ ದಂಡದಂತೆ ಆ ಗುಣವೆತ್ತಲು ಸರಿ ಎಲೆ ಅಚ್ಯುತ ಪ್ರಿಯ ರಾಮನಾಥ ನಿಮ್ಮಲ್ಲಿ ಎನಗೆ ನಿಮ್ಮಲ್ಲಿ ಎನಗೆ.
ಮಂಚಣ್ಣನವರ ಚಿಂತನೆ ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ಜ್ಞಾನದಂತೆ ಕ್ರಿಯೆ ಇರಬೇಕು, ಕ್ರಿಯೆಯಂತೆ ಜ್ಞಾನವಿರಬೇಕು ಎನ್ನುತ್ತಾರೆ. ಆಗ ಮಾತ್ರ ನಮ್ಮ ಜ್ಞಾನಕ್ಕೆ ಮತ್ತು ನಮ್ಮ ಕ್ರಿಯೆಗೆ ಬೆಲೆ ನೆಲೆಯಿದೆ ಎನ್ನುತ್ತಾರೆ. ತಮ್ಮ ವಚನದಲ್ಲಿ ಕ್ರಿಯಾಜ್ಞಾನದ ಸಮ್ಮಿಲನ ಹೇಗಿರಬೇಕು ಎನ್ನುವುದನ್ನು ಅನೇಕ ಉದಾಹರಣೆಗಳ ಮೂಲಕ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಹೇಗೆ ಮಣ್ಣಿನಿಂದ ಮಡಕೆಯಾಗಿದ್ದರೂ ಕೂಡ ಅದನ್ನು ಮಣ್ಣು ಎನ್ನದೆ ಮಡಕೆ ಎನ್ನುತ್ತೇವೆ. ಇದೇ ರೀತಿ ಜ್ಞಾನ ಕ್ರಿಯೆ ಸಮ್ಮಿಲನಗೊಂಡು ಒಂದಾಗಬೇಕು ಎನ್ನುತ್ತಾರೆ. ಹಾಗೆಯೇ ಮುಂದೆ ಹೇಳುತ್ತಾರೆ, ದುಂಬಿ ಎಂದರೆ ಅದರ ಹಿಂದೆ ಹೂವಿನ ಪರಿಮಳವಿರುತ್ತದೆ, ಹಾಡು ಎಂದರೆ ಅದರೊಳಗೆ ಮಧುರತ್ವ ಇರುತ್ತದೆ, ಸಮುದ್ರ ಎಂದರೆ ಅದರ ಜೊತೆ ಭೋರ್ಗರೆವ ಶಬ್ದವಿರುತ್ತದೆ. ಹೀಗೆ ಕ್ರಿಯಾ ಜ್ಞಾನ ಸಂಬಂಧವಿರಬೇಕು ಎನ್ನುತ್ತಾರೆ. ಒಂದರ ಜೊತೆಗೆ ಒಂದು ಬೆರೆಯಬೇಕು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಅಮೃತಕ್ಕೆ ಮತ್ತೊಂದು ಸಮಾನವಾದುದಿಲ್ಲ, ಅದಕ್ಕೆ ಅದೇ ಸಂಬಂಧ. ಹಾಗೆಯೇ ಬೆಳಕಿಗೆ ಬೆಳಕೇ ಸಮನಾದದ್ದು, ಮತ್ತೊಂದಿಲ್ಲ. ಹೇಗೆ ಸಕ್ಕರೆಯ ಕೋಲನ್ನು ಎಲ್ಲಿ ತಿಂದರೂ ಅದು ರುಚಿಯಾಗೇ ಇರುವಂತೆ ಜ್ಞಾನ ಮತ್ತು ಕ್ರಿಯೆಯ ಸಂಬಂಧ ಎಲ್ಲಿಯೂ ಬೇರೆಯಾಗದಂತೆ, ಬೆರೆತು ಬೇರಾಗದಂತೆ ಇರಬೇಕು ಎನ್ನುತ್ತಾರೆ. ಈ ರೀತಿ ಎನ್ನನ್ನ ಇರಿಸು ಎಂದು ಭಗವಂತನಲ್ಲಿ ಮಂಚಣ್ಣನವರು ಬೇಡಿಕೊಂಡಿದ್ದಾರೆ. ನಾವು ಕೂಡ ಉತ್ತಮ ಜ್ಞಾನವನ್ನು ಅರಿತು ಅದರಂತೆ ನಡೆದು ಜ್ಞಾನತ್ವದ ಬೆಳಕನ್ನು ಚೆಲ್ಲುವ ಮೂಲಕ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲು ಶ್ರಮಿಸಬೇಕು. ಮಂಚಣ್ಣನವರು ಒಂದೆಡೆ ಈ ದೇಹ ಎನ್ನುವುದನ್ನು ನಂಬಿ ಬದುಕಬೇಡ, ದೇಹ ಚೆನ್ನಾಗಿ ಇರುವವರೆಗೆ ಈ ಜಗಕ್ಕೆ ನೀ ಏನನ್ನಾದರೂ ಮಾಡು, ಒಳಿತನ್ನು ಮಾಡು ಎನ್ನುತ್ತಾರೆ. ವಚನ ಹೀಗಿದೆ: ಕಾಯ ಸ್ಥಿರವೆಂಬುದು ಭಕ್ತನಲ್ಲ, ಅದೆಂತೆಂದೆಡೆ ಎಲು ನರ ಚರ್ಮದ ಹೊದಿಕೆ, ಮಲಮೂತ್ರ ಕೀವಿನ ಹುತ್ತ, ಹುಳುವಿನ ಆಗರ, ಮಲ ಭಾಂಡದ ಶರೀರವ ನಚ್ಚಿ ಗುರುವಿಂಗೆ ತನು, ಲಿಂಗಕ್ಕೆ ಮನ, ಜಂಗಮಕ್ಕೆ ಧನ, ಇಂತಿ ತ್ರಿವಿಧವ ಕೊಟ್ಟು ಇಪ್ಪ ಕುತಾಂತಂಗೆ ನಮನಮೋ ಎಂದು ಬದುಕಿದೆ ನಾರಾಯಣ ಪ್ರಿಯ ರಾಮನಾಥ, ನಾರಾಯಣ ಪ್ರಿಯ ರಾಮನಾಥ. ಗುಪ್ತಯೋಗಿ ಮಂಚಣ್ಣನವರು ಹೇಳುತ್ತಾರೆ, ಈ ದೇಹವೆನ್ನುವುದು ಸ್ಥಿರವಲ್ಲ, ಸ್ಥಿರವೆಂದು ಭಾವಿಸುವವರು ಭಕ್ತರಾಗಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಈ ದೇಹ ಎಲುಬು ನರಗಳಿಂದ ಕೂಡಿದೆ, ದೇಹ ಚರ್ಮದ ಹೊದಿಕೆ ಮಲಮೂತ್ರಗಳಿಂದ ಕೂಡಿದೆ, ಕೀವು ತುಂಬಿದ ಚೀಲ. ಈ ದೇಹ ಅನೇಕ ಬ್ಯಾಕ್ಟೀರಿಯಾಗಳಿಂದ, ಕೂಡಿದೆ. ಇಂತಹ ದೇಹವನ್ನು ಸ್ಥಿರ ಎಂದು ಹೇಳಲು ಬರುವುದಿಲ್ಲ ಎಂದು ಬಿಡುತ್ತೆ. ಇದು ಅಸ್ಥಿರವಾದದ್ದು ಎಂದು ಹೇಳುತ್ತಾರೆ. ಹಾಗಾಗಿ ಯಾರು ಗುರು ಲಿಂಗ ಜಂಗಮಕ್ಕೆ ಅಂದರೆ ನಮಗೆ ವಿದ್ಯೆ ಬುದ್ಧಿ ಜ್ಞಾನವನ್ನು ನೀಡಿ ಸತ್ ಪಥದೆಡೆಗೆ ಕೊಂಡೊಯ್ಯುವ ಗುರುಗಳಿಗೆ ನಮ್ಮನ್ನೇ ಅರ್ಪಿಸಿ ಅವರು ಹೇಳಿದ ಮಾರ್ಗದಲ್ಲಿ ನಡೆಯುವುದನ್ನು ಕಲಿಯಬೇಕು ಎನ್ನುತ್ತಾರೆ. ಪರಮಾತ್ಮನಿಗೆ ಈ ದೇಹದಲ್ಲಿರುವ ಮನಸ್ಸನ್ನು ಅರ್ಪಿಸಿ ಮನಸ್ಸಿನ ಪೂರ್ಣ ಪರಮಾತ್ಮನ ಭಾವವತ್ವವನ್ನು ತುಂಬಿಕೊಂಡು ಪರಮಾತ್ಮನ ಚಿದಂಶವಾಗಬೇಕು ಎಂದು ಹೇಳುತ್ತಾರೆ. ಅಂತೆಯೇ ತನ್ನ ಜೀವನವನ್ನೇ ಸಮಾಜಕ್ಕೆ ಅರ್ಪಿಸಿ ಸಮಾಜದ ಏಳಿಗೆಗಾಗಿ ದುಡಿಯುವ ಜಂಗಮದೊಡನೆ ಸೇರಿ ತಾನು ಸಮಾಜಕ್ಕೆ ಕಿಂಕರ ಭಾವದಿಂದ ವರ್ತಿಸಬೇಕು ಎನ್ನುತ್ತಾರೆ. ಹೀಗೆ ಮಂಚಣ್ಣನವರು ತನು ಮನ ಧನವನ್ನು ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಿ ಈ ದೇಹವನ್ನು ಸಾರ್ಥಕತ್ವ ಮಾಡಿಕೊಳ್ಳಬೇಕು ಎನ್ನುತ್ತಾರೆ ಗುಪ್ತಯೋಗಿ ಮಂಚಣ್ಣನವರು. ಈ ವಿಷಯವನ್ನ ಎಲ್ಲ ಶರಣರು ಕೂಡ ತಮ್ಮ ತಮ್ಮ ವಚನಗಳಲ್ಲಿ ತಿಳಿಸಿದ್ದಾರೆ. ಇದೇ ನಿಜವಾದಂತಹ ಸಾರ್ಥಕವಾದಂತಹ ಬದುಕು. ಇಂತಹ ಬದುಕಿನಲ್ಲಿ ನಡೆದರೆ ಒತ್ತಡರಹಿತವಾದ ಜೀವನವನ್ನು ನಾವೆಲ್ಲ ನಡೆಸಬಹುದು. ಈ ಜಗತ್ತಿನಲ್ಲಿ ಹುಟ್ಟಿದುದಕ್ಕೂ ಕೂಡ ಸಾರ್ಥಕವಾಗುತ್ತದೆ. ಮಂಚಣ್ಣನವರು ಈ ಜಗದೊಳಗೆ ಭಕ್ತ ಹೇಗಿರಬೇಕು ಎನ್ನುವುದನ್ನು ತಮ್ಮ ವಚನದಲ್ಲಿ ಮೂಡಿಸಿದ್ದಾರೆ. ವಚನ ಹೀಗಿದೆ, ಅವರು ಹೇಳುತ್ತಾರೆ: ಕೀರ್ತಿಗೆ ಜಗವ ಕೊಂಡು ಮಾಡುವಾತ ಭಕ್ತನೇ, ನಿಂದಿಸಿ ಹರೆಂದು ಅಂಜಿಕೊಂಡಿಪ್ಪವ ತಪಸ್ಸಿಯಲ್ಲ. ಜಗವ ಮೆಚ್ಚಬೇಕೆಂದು ಮಾಡುವಾತ ಭಕ್ತನಲ್ಲ, ಇಚ್ಛೆಯ ಕಂಡು ನುಡಿಯುವವ ವಿರಕ್ತನಲ್ಲ. ಇದರಚ್ಚುಗ ನಿಮಗೇಕೆ ಅಯ್ಯ ನಾರಾಯಣ ಪ್ರಿಯ ರಾಮನಾಥ, ವಚ್ಚತ್ತ ನಿಮ್ಮನ್ನೊಲ್ಲ ನಿಮ್ಮನ್ನೊಲ್ಲ. ಮಂಚಣ್ಣನವರ ಹೇಳುತ್ತಾರೆ, ಕೀರ್ತಿಯನ್ನ ಬಯಸಿ ಎಲ್ಲರೂ ನೋಡಲೆಂದು ಹೊಗಳಲೆಂದು ಪರಮಾತ್ಮನ ಪೂಜೆಯನ್ನು ಅತಿಯಾದ ವೈಭವದಿಂದ ಮಾಡಿದರೆ ಅವನನ್ನು ಭಕ್ತ ಎನ್ನಲು ಸಾಧ್ಯವೇ ಎಂದು ಕೇಳಿಬಿಡುತ್ತಾರೆ. ಅಂತೆಯೇ ಯಾರೋ ನಮ್ಮನ್ನು ತೆಗಳುತ್ತಾರೆಂದು, ಮೂದಲಿಸುತ್ತಾರೆಂದು, ನಿಂದಿಸುತ್ತಾರೆಂದು ಅರಿತು ನಾವು ಭಗವಂತನ ಕೂಡ ಮಾಡುವ ಜಪ ತಪ ನೇಮ ನಿಷ್ಠೆ ಭಕ್ತಿ ವೈರಾಗ್ಯ ಶ್ರದ್ಧೆ ಇವುಗಳನ್ನು ಬಿಡಲು ಸಾಧ್ಯವೇ? ಹಾಗೆ ಹೆದರಿ ಇವುಗಳನ್ನು ಬಿಡುವುದಾದರೆ ಅವನನ್ನು ಸಾಧಕ ಎನ್ನಲಾಗುವುದೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹಾಗಾಗಿ ಜಗವನ್ನು ಮೆಚ್ಚಿಸಲು ಮಾಡುವಂತಹ ಭಕ್ತನಾಗಲು ಸಾಧ್ಯವಿಲ್ಲ.
ಅದರಂತೆ ಇತರರ ಇಚ್ಛೆಯಂತೆ ನಡೆದುಕೊಳ್ಳುವ ವಿರಕ್ತನಾಗಲೂ ಸಾಧ್ಯವಿಲ್ಲ. ಹಾಗಾಗಿ ಭಕ್ತನಾದವನು ಇವೆರಡರ ಗೊಡವೆಗೆ ಹೋಗದೆ ತನ್ನನ್ನು ತಾನು ಅರಿತು ನಡೆಯಬೇಕು. ಅದುವೇ ಶ್ರೇಷ್ಠ ಭಕ್ತತ್ವ ಎನ್ನುತ್ತಾರೆ. ಇಂದಿನ ಸಮಾಜ ಪ್ರತಿಯೊಂದನ್ನು ಇತರರು ನೋಡಲೆಂದು ಮಾಡುತ್ತಿದೆ. ಹಾಗೆ ಮಾಡುವುದಕ್ಕಾಗಿ ತನ್ನಲ್ಲಿ ಹಣ ಇದೆಯೋ ಇಲ್ಲವೋ ಎನ್ನುವ ಚಿಂತನೆಯನ್ನು ಮಾಡದೆ ತೋರಿಕೆಯ ಬದುಕಿಗಾಗಿ ಹಣವನ್ನು ವ್ಯಯಿಸಿ ತಮ್ಮ ಬದುಕನ್ನೇ ಹಾಳು ಮಾಡಿಕೊಳ್ಳುತ್ತಿರುವವರನ್ನು ನಾವು ಕಾಣುತ್ತಿದ್ದೇವೆ. ಅಂತಹವರು ಮಂಚಣ್ಣನವರ ಚಿಂತನೆಯನ್ನು ಅರ್ಥ ಮಾಡಿಕೊಂಡು ಬದುಕುವುದು ಅವರ ಜೀವನಕ್ಕೆ ಒಳಿತು. ಮಂಚಣ್ಣನವರು ಒಂದು ವಿಶೇಷವಾದಂತಹ ವಚನವನ್ನು ಬರೆದಿದ್ದಾರೆ. ಅದು ಹಸುವಿಗೆ ಸಂಬಂಧಪಟ್ಟಂಥದ್ದು, ಗೋವಿಗೆ ಸಂಬಂಧಿಸಿದ್ದು. ಬಹಳ ಚೆನ್ನಾಗಿದೆ. ವಚನ ಹೀಗಿದೆ: ಜಗವೆಲ್ಲವೂ ಗೋವಿನ ಹಂಗು, ನರ ಸುರಾದಿಗಳೆಲ್ಲರೂ ಗೋವಿನ ಹಂಗು, ಸಕಲ ಜೀವನ ಆಧಾರ ಗೋವರ, ಗೋಕುಲಕ್ಕೆ ಒಡೆಯ ಗೋಪತಿಧರ, ಗೋ ಪ್ರಾಣ ಸ್ವರೂಪ ಗೋವಿಂದನೊಡೆಯ ನಾರಾಯಣ ಪ್ರಿಯ ರಾಮನಾಥ, ನಾರಾಯಣ ಪ್ರಿಯ ರಾಮನಾಥ. ಇಲ್ಲಿ ಮಂಚಣ್ಣನವರು ಗೋವಿನ ಬಗ್ಗೆ ಅತ್ಯಂತ ಉತ್ತಮವಾದ ಚಿಂತನೆಯನ್ನೇ ನಮಗೆ ನೀಡಿದ್ದಾರೆ. ಅವರು ಹೇಳುತ್ತಾರೆ, ಈ ಜಗತ್ತೇ ಗೋವಿನ ಹಂಗಿನಲ್ಲಿ ಬದುಕುತ್ತಿದ್ದಾರೆ ಎನ್ನುತ್ತಾರೆ. ಹೌದು, ಈ ಜಗತ್ತಿನ ಎಲ್ಲ ಜನರು ಗೋವಿನ ಹಾಲಿನಿಂದಲೇ ಬೆಳೆಯುತ್ತಿರುವುದು, ಬೆಳೆದಿರುವುದು. ಹಾಗಾಗಿ ಗೋವಿಗೆ ತನ್ನದೇ ಆದಂತಹ ಸ್ಥಾನಮಾನವಿದೆ. ಭಾರತ ದೇಶದಲ್ಲಿ ಗೋವನ್ನು ದೇವರ ಸ್ವರೂಪ ಎಂದು ಪೂಜೆ ಮಾಡುತ್ತಾರೆ. ಹಾಗೆ ಮುಂದೆ ಹೋಗಿ ಹೇಳುತ್ತಾರೆ, ನರರು ಸುರರು ಇಬ್ಬರೂ ಕೂಡ ಗೋವಿನ ಹಂಗು ಎನ್ನುತ್ತಾರೆ. ಇಲ್ಲಿ ನರರು ಎಂದರೆ ಉತ್ತಮ ಮನುಷ್ಯರು, ಮಾನವರು. ಸುರರು ಎಂದರೆ ಕೆಟ್ಟ ಮನಸ್ಥಿತಿ ಉಳ್ಳಂತಹ ಮನುಷ್ಯರು. ಇವರೀರ್ವರೂ ಕೂಡ ಗೋವಿನ ಹಾಲು, ಅದರಿಂದ ಬರುವಂತಹ ಬೆಣ್ಣೆ, ತುಪ್ಪ, ಮಜ್ಜಿಗೆ ಇವುಗಳನ್ನು ಸೇವಿಸಿ ಬದುಕಿದಂತಹವರು. ಇದಕ್ಕೆ ನರರು ಸುರರು ಎಂಬ ಭೇದವಿಲ್ಲ. ಹಾಗಾಗಿ ಎಲ್ಲರ ಜೀವನಕ್ಕೆ ಆಧಾರ ಗೋವು ಎನ್ನುತ್ತಾರೆ. ಇಂತಹ ಗೋವುಗಳ ಒಡೆಯ ಗೋಪತಿ ಕೃಷ್ಣ, ಗೋವುಗಳ ಪ್ರಾಣರೂಪ ಗೋವಿಂದ. ಹೀಗೆ ಮಂಚಣ್ಣನವರು ವೈಷ್ಣವರಾಗಿದ್ದುದರಿಂದ ಗೋವಿಂದನನ್ನು ಸ್ಮರಣೆ ಮಾಡಿದ್ದಾರೆ. ಇವರ ಅಂಕಿತನಾಮವೂ ಕೂಡ ನಾರಾಯಣ ಪ್ರಿಯ ರಾಮನಾಥ ಎಂದಿರುವುದನ್ನು ನಾವು ಗಮನಿಸಬಹುದಾಗಿದೆ. ಅವರು ತಮ್ಮ ವಚನದಲ್ಲಿ ಗೋವಿಂದನನ್ನು ಹೀಗೆ ಸ್ಮರಣೆ ಮಾಡಿದ್ದಾರೆ. ವಚನ ಹೀಗಿದೆ: ತುಳಸಿಯ ಗಿಡುವ ಮೆಲ್ಲಾರದೆ ಕಿವಿಯೊಳಗಿಕ್ಕಿದೆ, ಕಲಸಿದ ನಾಮಕ್ಕೆ ಹಣೆಯ ಕಾಣದೆ ಎದೆಯೊಳಗಿಕ್ಕಿದೆ, ತಾವರೆಯ ಮಣಿಯ ತಾವಡಿಸುವುದಕ್ಕೆ ಠಾವ ಕಾಣದೆ ಢಾವರಿಸುತ್ತಿದ್ದೆ, ಇದಕ್ಕೆ ಇನ್ನಾವುದು ಹದನಯ್ಯ ಎನ್ನ ನಿಮ್ಮ ದಾಸೋಹದ ದಾಸನ ಮಾಡಿಸಯ್ಯ ನಾರಾಯಣ ಪ್ರಿಯ ರಾಮನಾಥ, ನಾರಾಯಣ ಪ್ರಿಯ ರಾಮನಾಥ. ವೈಷ್ಣವರಾಗಿ ಶಿವನನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದಂತಹ ಮಂಚಣ್ಣನವರು ಶಿವನಲ್ಲಿ ನಾರಾಯಣನನ್ನು, ನಾರಾಯಣನಲ್ಲಿ ಶಿವನನ್ನು ಕಾಣುತ್ತಿದ್ದರು. ಅವರು ಒಂದೆಡೆ ಹೇಳುತ್ತಾರೆ, ಗೋವಿಂದನಿಗೆ ತುಳಸಿ ಎಲೆಗಳೆಂದರೆ ಅತಿ ಪ್ರೀತಿ. ಭಕ್ತರು ಗೋವಿಂದನನ್ನು ತುಳಸಿಯ ಮಾಲೆ ಅರ್ಪಿಸಿ ಅವನನ್ನು ಪೂಜಿಸುತ್ತಾರೆ. ಆ ಎಲೆಗಳನ್ನು ಕಿವಿಗೆ ಧರಿಸಿ ಕೃತಾರ್ಥತೆಯನ್ನು ಕಾಣುತ್ತಾರೆ. ಹಣೆಗೆ ಹಾಕುವಂತಹ ನಾಮವನ್ನು ಎದೆಗೆ ಕೂಡ ಹಾಕಿ ಭಗವಂತ ಹೃದಯದಲ್ಲಿ ನೆಲೆಸಿದ್ದಾನೆಯೇ, ಅಲ್ಲಿಯೇ ಅವನನ್ನು ಪೂಜಿಸಿ ಎಂದು ಗೋವಿಂದ ಭಕ್ತರಿಗೆ ಹೇಳಿದ್ದಾನೆ ಎನ್ನುತ್ತಾರೆ. ಹಾಗಾಗಿ ಎದೆಗೆ ನಾಮ ಹಾಕಿ ಭಕ್ತರು ಹೃದಯದಲ್ಲಿ ನೆಲೆಸಿದ ದೇವನನ್ನ ಪೂಜೆ ಮಾಡುತ್ತಾರೆ. ಗೋವಿಂದನಿಗೆ ತಾವರೆಯ ಹೂ ಎಂದರೆ ಬಹು ಇಚ್ಛೆ. ಕೊಳದಲ್ಲಿ ತಾವರೆ ನೀರಿನ ಮೇಲೆ ತೇಲುತ್ತಾ ಅದರ ಮೇಲಿರುವ ಹನಿಗಳು ಮಣಿಯಂತೆ ಹೊಳೆಯುತ್ತಾ ಸೂರ್ಯನ ಬೆಳಕಿಗೆ ಮೈವೆಡ್ಡಿ ನಿಂತಿರುತ್ತವೆ. ಅಂತಹ ತಾವರೆಯನ್ನು ಗೋವಿಂದನಿಗೆ ಸಮರ್ಪಿಸಿ ಪೂಜೆಗೈಯುವಾಗ ಇನ್ನೇನು ಬೇಕು ಗೋವಿಂದನಿಗೆ? ಹಾಗಾಗಿ ನಿಮ್ಮ ದಾಸೋಹದ ದಾಸನನ್ನಾಗಿ ಮಾಡು ಎಂದು ಮಂಚಣ್ಣನವರು ಗೋವಿಂದನಲ್ಲಿ ಬೇಡಿಕೊಂಡಿದ್ದಾರೆ. ಹೌದು, ನಾವು ಭಗವಂತನಿಗೆ ಅರ್ಚಿಸಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡಾಗ ಮಾತ್ರ ಭಗವಂತನ ಪ್ರೀತಿ, ಪ್ರೇಮ, ಕರುಣೆಗೆ ನಾವು ಪಾತ್ರರಾಗಲು ಸಾಧ್ಯ. ಅಂತಹ ಪರಮಾತ್ಮನ ಶಕ್ತಿ ಅಪಾರ ಎನ್ನುತ್ತಾರೆ. ಈ ಜಗಜ್ಜೀವ ಜಗತ್ತು ನಿರ್ಮಾಣಗೊಂಡಿರುವುದೇ ಭಗವಂತನ ಶಕ್ತಿಯಿಂದ ಎನ್ನುತ್ತಾರೆ ಮಂಚಣ್ಣನವರು. ಅವರು ಒಂದು ವಚನ ಇದನ್ನು ನಿರೂಪಿಸಿದೆ. ಅವರು ಹೇಳುತ್ತಾರೆ, ಪುಷ್ಪಕ್ಕೆ ಗಂಧ ಬಲಿವಲ್ಲಿ, ಫಲಕ್ಕೆ ರಸ ತುಂಬುವಲ್ಲಿ, ತರಳೆಗೆ ವಿಷಯ ತೋರುವಲ್ಲಿ, ಇವು ಋತುವಲ್ಲದೆ ಸ್ವಯವಲ್ಲ. ತನ್ನನ್ ಅರಿವುದಕ್ಕೆ ಮುನ್ನವೇ ಲಿಂಗ ತನ್ಮಯವಾಗಿರಬೇಕು. ಹೇಮದ ಪುತ್ತಳಿಯ ಕರಗಿಸಿ ಮರಳಿ ರೂಪನ್ ಅರಸಲುಂಟೆ, ನಾರಾಯಣ ಪ್ರಿಯ ರಾಮನಾಥ ರೂಪನ್ ಅರಸಲುಂಟೆ. ಅವರು ಹೇಳುತ್ತಾರೆ, ಪುಷ್ಪಗಳಿಗೆ ಪರಿಮಳವನ್ನು ತುಂಬಿದವರು ಯಾರು? ಹಣ್ಣುಗಳಿಗೆ ರಸವನ್ನು ತುಂಬಿದವರು ಯಾರು? ಬಾಲಕನ ಬಾಲ್ಯದಲ್ಲಿ ವಿಷಯಗಳನ್ನು ತೋರಿದವರು ಯಾರು? ಇವುಗಳೆಲ್ಲ ಭಗವಂತನ ಶಕ್ತಿಯಿಂದ ಆದದ್ದು, ಅವನ ಲೀಲೆಯಿಂದ ಆದದ್ದು. ಯಾರೂ ಸ್ವಯದಿಂದ ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಅರಿಯಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ.
ಹೇಗೆ ಚಿನ್ನದ ವಿಗ್ರಹವನ್ನು ಕರಗಿಸಿ ಮತ್ತೆ ವಿಗ್ರಹವನ್ನು ಪಡೆಯಲು ಸಾಧ್ಯವಿಲ್ಲವೋ ಹಾಗೆ ಭಗವಂತನ ಶಕ್ತಿಯಿಂದ ಆದುದನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಏಕೆಂದರೆ ಅದು ಭಗವಂತನ ಶಕ್ತಿ ಎನ್ನುತ್ತಾರೆ. ಹೀಗೆ ಮಂಚಣ್ಣನವರು ಭಗವಂತನ ಶಕ್ತಿ ಹೇಗೆ ಅಣುರೇಣು ತೃಣಕಾಷ್ಟಗಳಲ್ಲಿ ಅಡಗಿಕೊಂಡಿದೆ ಎಂದು ತಿಳಿಸುತ್ತಾರೆ. ಮಂಚಣ್ಣನವರು ತಮ್ಮ ಒಂದು ವಚನದಲ್ಲಿ ವೀರಶೈವ ಧಾರ್ಮಿಕ ವಿಧಿವಿಧಾನಗಳನ್ನು ಅರಿತು ಆಚರಿಸಿ ನಾನು ವೀರಶೈವನಾದೆ ಎಂದು ಬಿಡುತ್ತಾರೆ. ವಚನ ಹೀಗಿದೆ: ಆನರಿದ ಭಕ್ತಿತ್ರಯ ಎಂತುಂಟೆಂದೆಡೆ ತ್ರಿವಿಧ ಲಿಂಗ, ತ್ರಿವಿಧ ಗುರು, ತ್ರಿವಿಧ ಜಂಗಮ, ತ್ರಿವಿಧ ಪಾದೋದಕ, ತ್ರಿವಿಧ ಪ್ರಸಾದ, ತ್ರಿವಿಧ ಆತ್ಮ, ತ್ರಿವಿಧ ಬುದ್ಧಿಯಲ್ಲಿ ತ್ರಿವಿಧ ಅರ್ಪಿತ, ತ್ರಿವಿಧ ಅವಧಾನಗಳಿಂದ ತ್ರಿವಿಧ ಭೇದೋ ಅಭೇದಗಳಲ್ಲಿ ಎಚ್ಚೆತ್ತು, ತ್ರಿವಿಧ ಗುಣದಲ್ಲಿ ತ್ರಿವಿಧವನ್ನು ಅರಿತು, ತ್ರಿವಿಧ ಗುಣದಲ್ಲಿ ತ್ರಿವಿಧವ ಮರೆದು, ಅರಿದೆ ಮರೆದೆನೆಂಬ ಈ ಉಭಯ ನಷ್ಟವಾಗಿ ನಿಂದುದೇ ಸಾತ್ವಿಕ ಭಕ್ತಿ ಸಜ್ಜನ ಯುಕ್ತಿ ನಾರಾಯಣ ಪ್ರಿಯ ರಾಮನಾಥ, ನಾರಾಯಣ ಪ್ರಿಯ ರಾಮನಾಥ. ಬಹಳ ಸುಂದರವಾದ ವಿಶೇಷವಾದಂತಹ ವಚನ ಎನ್ನಬಹುದು. ಈ ವಚನದ ಪೂರ್ಣ ವೀರಶೈವ ಆಚಾರದರಿವನ್ನು ನಾನು ತಿಳಿದೆ, ತ್ರಿವಿಧದ ಅರಿವನ್ನು ಅರಿತೆ ಎನ್ನುತ್ತಾರೆ ಗುಪ್ತಯೋಗಿ ಮಂಚಣ್ಣನವರು. ಈ ವಿಚಾರವನ್ನು ವಿಸ್ತಾರವಾಗಿ ತಿಳಿಯಲು ಪ್ರಯತ್ನ ಮಾಡೋಣ. ಅವರು ಕರಸ್ಥಲದಲ್ಲಿ ಇಟ್ಟು ಪೂಜಿಸುವ ಇಷ್ಟಲಿಂಗದ ಬಗ್ಗೆ, ಉಸಿರಿನ ಪರಿಮಳದಲ್ಲಿ ನೆನಹುತ್ತಾ ಪೂಜಿಸುವ ಪ್ರಾಣಲಿಂಗದ ಬಗ್ಗೆ, ಮನಭಾವದಲ್ಲಿ ಭಗವಂತನನ್ನು ಲೀನ ಮಾಡಿ ಭಗವಂತನ ಚಿದ್ರೂಪನಾಗಿ ಪೂಜಿಸುವ ಭಾವಲಿಂಗದ ಬಗ್ಗೆ ತಿಳಿದು ಅರಿತು ಆಚರಿಸಿದೆ ಎನ್ನು. ಲಿಂಗದೀಕ್ಷೆ ನೀಡಿ ಆಚಾರ ವಿಚಾರಗಳನ್ನು ಬೋಧಿಸುವ ದೀಕ್ಷಾಗುರುವಿನ ಬಗ್ಗೆ, ಆಚಾರಗಳನ್ನು ಸರಿಯಾಗಿ ಭಕ್ತ ನಡೆಸುತ್ತಿದ್ದಾನೆಯೇ ಎಂದು ಗಮನಿಸಿ ಅದನ್ನು ಮಾಡುವಂತೆ ಮಾಡುವ ಶಿಕ್ಷಾಗುರುವಿನ ಬಗ್ಗೆ, ಯಾರು ಸಾಧಕತ್ವದ ಹಂತದಲ್ಲಿರುತ್ತಾರೋ ಅವರನ್ನು ಗುರುತಿಸಿ ಅವರಿಗೆ ಮೋಕ್ಷ ಮಾರ್ಗವನ್ನು ತಿಳಿಸಿ ಆ ಮಾರ್ಗದೆಡೆಗೆ ಕರೆದುಕೊಂಡೊಯ್ಯುವಂತಹ ಮೋಕ್ಷ ಗುರುವಿನ ಬಗ್ಗೆ ನಾನು ತಿಳಿದೆ, ನಾನು ಅರಿತೆ ಎನ್ನುತ್ತಾರೆ. ಲಿಂಗವನ್ನು ತನ್ನದನ್ನಾಗಿ ಮಾಡಿಕೊಂಡ ಸ್ವಯಜಂಗಮದ ಬಗ್ಗೆ, ಸಾಮಾಜಿಕ ಒಳಿತಿಗಾಗಿ ಚರಿಸುವ ಚರಜಂಗಮದ ಬಗ್ಗೆ, ಪರಮಾತ್ಮನೊಂದಿಗೆ ಐಕ್ಯವನ್ನು ಸಾಧಿಸಿದ ಪರಜಂಗಮದ ಬಗ್ಗೆ ಅರಿತು ಜಂಗಮವನ್ನು ಭಕ್ತಿ ನಿಷ್ಠೆಯಿಂದ ಪೂಜಿಸಿದೆ ಎಂದು ಬಿಡುತ್ತಾರೆ.
ಲಿಂಗವನ್ನು ಮುಟ್ಟದೆ, ಪಾದೋದಕವನ್ನು ಗುರುವಿನಿಂದ ಸ್ವೀಕರಿಸದೆ ಗುರು ಪಾದೋದಕವೆಂದು ಅರಿತು ಗುರು ಪಾದೋದಕವನ್ನು ಸ್ವೀಕರಿಸಿದೆ. ಲಿಂಗವನ್ನು ಪೂಜಿಸಿ ಅದರ ತಳದಲ್ಲಿ ನಿಂತಿರುವ ಪಾದೋದಕವನ್ನು ಸ್ವೀಕರಿಸುವ ಮೂಲಕ ಲಿಂಗ ಪಾದೋದಕವನ್ನರಿತೆ. ಜಂಗಮ ಪಾದವನ್ನು ತೊಳೆದು ಅದನ್ನು ಸ್ವೀಕರಿಸುವ ಮೂಲಕ ಜಂಗಮ ಪಾದೋದಕವನ್ನು ಅರಿತೆ. ಹೀಗೆ ತ್ರಿವಿಧ ಪಾದೋದಕವನ್ನು ಸ್ವೀಕರಿಸಿ ಪಾದೋದಕಿಯಾದೆ ಎನ್ನುತ್ತಾರೆ ಮಂಚಣ್ಣನವರು. ಹಾಗೆಯೇ ಗುರುವಿನಿಂದ ಪಡೆದದ್ದು ಶುದ್ಧ ಪ್ರಸಾದವೆಂದು, ಲಿಂಗಕ್ಕರ್ಪಿಸಿ ಪಡೆದದ್ದು ಸಿದ್ಧ ಪ್ರಸಾದವೆಂದು, ಜಂಗಮಕ್ಕರ್ಪಿಸಿ ಪಡೆದದ್ದು ಪ್ರಸಿದ್ಧ ಪ್ರಸಾದವೆಂದು ತಿಳಿದು ಆ ಎಲ್ಲ ಪ್ರಸಾದವನ್ನು ಸ್ವೀಕರಿಸಿ ಪ್ರಸಾದಿ ಭಾವ ತಳೆದೆ ಎನ್ನುತ್ತಾರೆ. ಜೀವಾತ್ಮ, ಅಂತರಾತ್ಮ, ಪರಮಾತ್ಮ ಎನ್ನುವ ಆತ್ಮತ್ರಯಗಳನ್ನು ಅರಿತು ಶುದ್ಧಾತ್ಮನಾದೆ ಎನ್ನುತ್ತಾರೆ. ಜ್ಞಾತೃ, ಜ್ಞೇಯ, ಜ್ಞಾನ ಎನ್ನುವ ತ್ರಿವಿಧ ಬುದ್ಧಿಯ ಮೂಲಕ ನಾನು ತಿಳಿದುಕೊಳ್ಳುವವನಾಗಿ ವಸ್ತುವನ್ನು ಅರಿತು ಅದರ ಪೂರ್ಣ ಅರಿವನ್ನು ಅರಿತು ಕಾಯದ ಮೂಲಕ, ಕರಣಗಳ ಮೂಲಕ, ಭಾವತ್ವದ ಮೂಲಕ ಜಾಗ್ರ, ಸ್ವಪ್ನ, ಸುಷುಪ್ತಿಯಲ್ಲಿ ನಾನು ಕಾಯಗುಣ, ಪ್ರಾಣಗುಣ, ಭಾವಗುಣಗಳೆಂಬ ತ್ರಿಗುಣಗಳನ್ನು ಅರಿತು ಭೇದ ಅಭೇದಗಳನ್ನು ತಿಳಿದು ಅರಿವುದನ್ನು ಅರಿತು ಮರೆಯುವುದನ್ನು ಮರೆತು ಉಭಯಭಾವವನ್ನು ಕಳೆದುಕೊಂಡು ಭಕ್ತಿಯನ್ನು ಯುಕ್ತಿಯನ್ನು ಗಳಿಸಿದೆ ಎಂದು ಬಿಡುತ್ತಾರೆ. ಎಂತಹ ವಾಕ್ಯ ರಚನೆ ಮಂಚಣ್ಣನವರದು! ಎಂತಹ ವಿಚಾರಧಾರೆಗಳನ್ನು ಕೇವಲ ಒಂದೇ ಒಂದು ವಚನದಲ್ಲಿ ತ್ರಿವಿಧವನ್ನು ಹೇಗೆ ನಾನು ಹರಿತೆ ಎಂದು ಹೇಳುವ ಮೂಲಕ ತ್ರಿವಿಧದ ಮಹತ್ವವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹೌದು, ಇಂತಹ ವಿಚಾರಗಳನ್ನು ಅರಿತು ನಾವು ಕೂಡ ತ್ರಿವಿಧದ ಕಡೆಗೆ ಹೋಗಬೇಕಾಗುತ್ತೆ. ಮಂಚಣ್ಣನವರು ನಾನು ನನ್ನಲ್ಲಿರುವಂತಹ ಭೇದ ಬುದ್ಧಿಯಿಂದ ಅಭೇದನಾದೆ ಎನ್ನುತ್ತಾರೆ. ಜಾಗ್ರ, ಸ್ವಪ್ನ, ಸುಷುಪ್ತಿಯನ್ನು ಮರೆತು ಎಲ್ಲ ಕಾಲಗಳಲ್ಲೂ ಕೂಡ ನಾನು ಶಿವನನ್ನು ಪೂಜಿಸಿ ಅವನ ಭಕ್ತನಾದೆ ಎನ್ನುತ್ತಾರೆ. ಹೀಗೆ ಶಿವನನ್ನು ಪೂಜಿಸಿ ವಚನ ರಚನೆ ಮಾಡಿದ್ದು ಬಸವಣ್ಣನವರ ಮೇಲೆ ಇದ್ದಂತಹ ಭಕ್ತಿಯಿಂದ ಎನ್ನುವ ಮಾತನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.